ಜಿಲ್ಲಾ ಮಾದಿಗರ ಸಂಘಟನೆಗಳ ಒಕ್ಕೂಟ ವಿಜಯಪುರ ಇವರಿಂದ ಇಂದು ವಿಜಯಪುರ ನಗರದಲ್ಲಿ ಒಳ ಮೀಸಲಾತಿಗಾಗಿ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಆಗ್ರಹಿಸಿದ ಮುಖಂಡರು, ಸರ್ಕಾರವು ಒಳ ಮೀಸಲಾತಿ ಜಾರಿ ಮಾಡಬೇಕು. ಆಗಸ್ಟ್ 19ರಂದು ಅಂತಿಮ ನಿರ್ಧಾರ ಪ್ರಕಟಿಸಿ ಒಳ ಮೀಸಲಾತಿ ಘೋಷಿಸಬೇಕು. ಈ ಬಗ್ಗೆ ಸರ್ಕಾರವನ್ನು ಎಚ್ಚರಿಸಲು ರಾಜ್ಯದ ಎಲ್ಲ ಶಾಸಕರುಗಳ ಹಾಗೂ ಸಚಿವರ ಮನೆಯ ಮುಂದೆ ತಮಟೆ ಚಳವಳಿ ನಡೆಯಲಿದೆ. ಇಷ್ಟಾಗಿಯೂ ಆಗಸ್ಟ್ 19ರ ಸಂಪುಟ ಸಭೆಯಲ್ಲಿ ಮತ್ತೊಂದು ಸಮಿತಿ ರಚಿಸಲು ಮುಂದಾದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂಘಟನೆಗಳ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಶ್ರೀಶೈಲ್ ರತ್ನಾಕರ್, ಭೀಮು ಮೇಲಿನಮನಿ, ಸದಾನಂದ್ ಗುನ್ನಾಪುರ್, ಪರಶುರಾಮ್ ರೋನಿಹಾಳ್, ಶಿವು ಲೋಟಗೇರಿ, ಭೀಮರಾವ್ ಹುಲ್ಲೂರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ Samaya TV K news, Vijayapura.
Banjara ಸಮಾಜ 19,691, ಹಾಗೆ ಬೋವಿ 12,212, ಬಾಬಿ ಅನ್ನುವಂಥ ಜಾತಿ 8,864 ಹಾಗೂ ಚಲವಾದಿ ಜಾತಿ 6,982 ಹಾಗೂ ಹೊಲೆಯ ಸಂಬಂಧಿಸಿದ ಜಾತಿ ಹೊಲೆಯರು 34,206 ಜಾತಿಗಳನ್ನು ಈ ಸೌಲಭ್ಯಗಳನ್ನು ಪಡಿತಾವು. ಹಾಗೆ ಕೊರ್ಮ 4,010, ಇವರೆಲ್ಲ ಅಸ್ಪೃಶ್ಯರ ಪಟ್ಟಿಗೆ ಸೇರಿದವರು. ಹಾಗೆ ಮಾದಿಗ ಜಾತಿ 21,682, ಸಮಗಾರ ಜಾತಿ 2,513 ಮಂದಿ ಈ ಆಯೋಗದ ಪ್ರಕಾರ ನೌಕರಿಯನ್ನು ಪಡಿತಾರ ಬಂಧುಗಳೇ. ಆದ್ರ ಇಲ್ಲಿ ಸಿಕ್ಕಿದ್ದು ಯಾರಿಗೆ ಲಾಭ? ಯಾವ ಜಾತಿಗಳನ್ನು ಅಂಕಿ ಸಂಖ್ಯೆಯನ್ನು ಪಡೆದವು? ಇನ್ನೂ ಈ 101 ಜಾತಿಯಲ್ಲಿ 10 ಜಾತಿಗಳು ಮಾತ್ರ ಸೌಲಭ್ಯಗಳನ್ನು ಸಿಕ್ತು. ಇನ್ನೂ 190 ಜಾತಿಗಳಿಗೆ ಸೌಲಭ್ಯಗಳು ಸಿಗಬೇಕೋ ಸಿಗಬಾರ್ದು? ಯಾಕೆ ನಾವು ಬಲಾಢ್ಯ ಜಾತಿಗಳು ಒಳದಂತವ್ರು ಅವ್ರನ್ನೂ ಕೂಡ ಕರ್ಕೊಂಡು ನಾವು ಮುಂದುವರಿಬೇಕು. ನಾವೇ ಬಲಿಷ್ಠದೇವೆ ಅಂತ ಹೇಳಿ ನಾವೇ ಹೋರಾಟಗಳು ಮಾಡೋದು. ಎಲ್ಲರಿಗೂ ಪ್ರಾತಿನಿಧ್ಯ ಸಿಗಲಿ, ಒಂದು ತವದಲ್ಲಿ ಡೋರಿಗೆ ಸಿಗಲಿ, ಒಂದು ಸ್ಥಳದಲ್ಲಿ ಸಮಗಾರಕ್ಕೆ ಸಿಗಲಿ, ಒಂದು ತವದಲ್ಲಿ ಡಕ್ಕಲ್ಗೆ ಜನಾಂಗಕ್ಕೆ ಸಿಗಲಿ, ಒಮ್ಮೆ ತವದಲ್ಲಿ ಅಲ್ಲಿ ಕಾಡಸಿದ್ರು, ಸುಡಗಾಡಸಿದ್ರು ಅದರ ಬೋವಿ, ಬಂಜಾರು, ಮಚಿಗಾರರು ಎಲ್ಲಾ ಜಾತಿಗಳನ್ನ ಸಮಾನವಾಗಿ ಒಳಗೊಂಡು ಈ ಆಯೋಗವನ್ನು ರಚನೆ ಆಗ್ಯದ. ಒಂದ್ ವೇಳೆ ಆಯೋಗವನ್ನು ಏನು ನೀವು ಯಥಾವತ್ತವಾಗಿ ಅಡ್ಡ ಮಾಡ್ತೀರಿ ಮಾ ಬಂಧುಗಳೇ, ಇವತ್ತಿನ ದಿವಸ ಬಿಜೆಪಿ ಕಾಂಗ್ರೆಸ್ ಎರಡೂ ಕೂಡ ನಮ್ಮನ್ನ ನೋವನ್ನು ಉಣಿಸ್ಯಾವು. ನೋಟಾ ಅನ್ನುವಂತ ಒಂದು ಬಟನ್ ಇದೆ, ತಾವು ಎಚ್ಚರ ಮಾಡ್ಕೋಬೇಕು. ರಾಜ್ಯದಲ್ಲಿ ನಾವು 2028ಕ್ಕೆ ಬರುವಂತ ಚುನಾವಣೆಯಲ್ಲಿ ನೋಟಾ ಅನ್ನುವಂತ ಬಟನ ಕಾಯ್ದಿರಿಸಲಾಗ್ತದ. ಒಂದ್ ವೇಳೆ ವರದಿಯನ್ನು ನೀವು ಜಾರಿ ಮಾಡದೆ ಹೋದ್ರ ಸಿದ್ದರಾಮಯ್ಯನವರೇ, ಅವಾಗ ನೀವು ಸೋತಾಗ ಹೇಳಿದ್ರಿ, ಮಾದಿಗರ ಮತಗಳಿಂದ ನಾನು ಸೋತೆ ಅನ್ನುವಂಥದ್ದು ಮತ್ತೆ ಅದನ್ನು ಪ್ರೂವ್ ಮಾಡ್ತೇವೆ.
ಅಂತೇಳಿ ಮಾನ್ಯ CM Saheb ಸಂಪುಟ ವರದಿ ಕರೆದಿದ್ರು, ಅದನ್ನು ಮುಂದಾಕಿದ್ರು 19 ತಾರೀಕಿಗೆ ಅಂತೇಳಿ. ಅದಕ್ಕೆ ನಾವು ಈ ನಮ್ಮ ಸಮಾಜದ ವಿಜಯಪುರ ಜಿಲ್ಲಾ ಒಕ್ಕೂಟದಿಂದ ನಮ್ಮ ಸಮಾಜದ ಬಾಂಧವರಿಗೆ ಏನು ಕರೆ ಕೊಡ್ತೇವಪ್ಪ ಅಂದ್ರೆ, ನಾಳೆ ದಿವಸ ನಮ್ಮ ಎಲ್ಲ ಸಚಿವರ ಮನೆ ಆಯಿತು ಮತ್ತು ಶಾಸಕರ ಮನೆಗಳ ಮುಂದೆ ಹೋಗಿ ತಮಟೆ ಚಳವಳಿ ಮೂಲಕ ನಾವೆಲ್ಲರಿಗೂ 18ನೇ ತಾರೀಕಿಗೆ, ನಾಳೆ ಸೋಮವಾರ ದಿವಸ, ಸೋಮವಾರ ಬೆಳಿಗ್ಗೆ 18ನೇ ತಾರೀಕಿಗೆ ಎಲ್ಲರೂ ಆಯಾ ತಾವು ಮತಕ್ಷೇತ್ರದ ಶಾಸಕರಿಗೆ, ನಮ್ಮ ಸಮುದಾಯದ ನಾಯಕರು ಎಲ್ಲರೂ ಒಟ್ಟಿಗೆ ಸೇರಿ ತಮಟೆ ಚಳವಳಿ ಮೂಲಕ ಒಂದು ಮನವಿ ಕೊಡಬೇಕು. ಏನಪ್ಪ ಅಂದ್ರೆ, ನೀವು ನಾಳೆ ಸದನದಾಗ ನಮ್ಮ ಪರವಾಗಿ ಧ್ವನಿ ಎತ್ತಿರಿ ಅಂತೇಳಿ. ಯಾರು ನಮ್ಮ ಪರವಾಗಿ ಎತ್ತಂಗಿಲ್ಲ ಅವ್ರಿಗೆ ಮುಂದೆ ಬರುವ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕು, ಯಾವ ಥರ ತಕ್ಕ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ಬೇಕು. ಈಗಾಗಲೇ ನಾವು ಅನುಭವಿಸತ್ತೇವೆ ಯಾವ ಥರ ಕಷ್ಟಪಟ್ಟೇವೆ. ನಮ್ಮೂರೇ 7 ಜನ ಸತ್ತೋದ್ರು, ಅದು ಕೂಡ ಇಡೀ ಪ್ರಪಂಚ ಗುರುತಾಗೈತಿ. ಇನ್ನೂವರೆಗೆ ಮಲ್ಕೊಂಡಿರೋ ಸಿದ್ದರಾಮಯ್ಯರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ದಲಿತರ ಹೆಸರು ಹೇಳ್ಕೊಂಡು ಬರ್ತಾರಂತ ಮಾನ್ಯ CM ಸಾಹೇಬ್ರೆ, ದಯವಿಟ್ಟು ನಿಮ್ಗಂತ ಇನ್ ಮ್ಯಾಗ ನಾವು ಹೇಳಂಗಿಲ್ಲ. ಏನೇನಿದ್ರು ನಮಗೆ ಗುರ್ತೈತಿ ಯಾವ ಥರ ನಾವು ಏನು ಮಾಡ್ಬೇಕು, ನಮ್ಮ ಹಕ್ಕು ನಾವು ಪಡ್ಕೋಬೇಕಪ್ಪ ಅಂದ್ರೆ ನಾವು ಯಾವ ರೀತಿ ಮಾಡ್ಬೇಕಂತ ನಾವು ಸಜ್ಜಾಗೇವಿ. ಇನ್ನು ಮುಂದೆ ನಿಮಗೆ ಹೇಳತ್ತೀವಿ ಲಾಸ್ಟ್, ಇನ್ನು CM ಅವ್ರಿಗೆ ಹೇಳಲ್ಲ. ನಮ್ಮ
ನಾವು ಸುಮಾರು 30ರಿಂದ 40 ವರ್ಷದ ತನಕ ಇವತ್ತಿಗೆ ನಮ್ಮ ಹೋರಾಟ ನಿರಂತರವಾಗಿ 4 ದಶಕಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ಇವತ್ತು ಮೂಕ ಸರ್ಕಾರ, ಕಿವಿ ಇಲ್ಲದ ಸರ್ಕಾರ, ಬಾಯಿ ಇಲ್ಲದ ಸರ್ಕಾರ, ಆ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಆಯೋಗವನ್ನು ರಚನೆ ಮಾಡಿದ್ರೂ ಕೂಡ ಅದರೊಳಗೆ ಮೀನಾಮೇಷವಾಗಿ ಎಣಿಸ್ಕೊಂಡು ಇವತ್ತಿನ ತನಕನೂ ಮಾದರಿಗೆ ಘೋರ ಅನ್ಯಾಯ ಮಾಡ್ಕೋತ.
19ರಂದು ಮುಂದೂಡಿತು. ನಾಗಮೋಹನ್ ದಾಸ್ ಅವರ ವರದಿ 16ನೇ ತಾರೀಕಿಗೆ ನಮ್ದು ಅನುಷ್ಠಾನ ಮಾಡ್ತೀವಂತ ಸರ್ಕಾರದವರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದರು. ಕೊಟ್ಟ ನಂತರ ಮೀನಾಮೇಷ ಎಣಿಸಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಮುಂದೂಡಬೇಕಂತ ತಿಳ್ಕೊಂಡು ಈ ಸಚಿವ ಸಂಪುಟವನ್ನು ಮತ್ತೆ 19ಕ್ಕೆ ಮುಂದೂಡಲಾಗಿತ್ತು. ಅದೇ ರೀತಿಯಾಗಿ ಇದು 12 ಅಂಶಗಳನ್ನು ಒಳಗೊಂಡದ. ಈ 12 ಅಂಶಗಳನ್ನು ನಾನು ಓದಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಯೋಗದ ಕಾರ್ಯಕಲಾಪದಲ್ಲಿ ಒಂದೇ ಗುಂಪಿನ ಅಧಿಕಾರಿಗಳು ಕಾರ್ಯನಿರ್ವಹಿಸಿದ್ದಾರೆ. ಈಗ ಅದೇ ಜನರು ವರದಿಯ ಬಗ್ಗೆ ತಕರಾರು ತೆಗೆದು ಸಂಪುಟ ಉಪಸಮಿತಿ ರಚಿಸಿರುವ ಹುನ್ನಾರ ಒಂದು ಸಕ್ರಿಯವಾಗಿದೆ. ಒಂದೇ ಗುಂಪಿನವರು ಅಂದ್ರೆ ನಾಗಮೋಹನ್ ದಾಸ್ ವರದಿ ಮಾಡಾಗ BJPಯವರು ಯಾರೂ ಇದ್ದಿದ್ದಿಲ್ಲ, ಕಾಂಗ್ರೆಸ್ ಸರ್ಕಾರದವರೇ ಇದ್ರಿ, ಕಾಂಗ್ರೆಸ್ ಪ್ರಭಾವಿ ಸಚಿವರೇ ಇದ್ರಿ. ನಮ್ಮ ಇನ್ನೊಂದು ಜಾತಿಯ ಏನಂತಂದ್ರೆ ಸಚಿವರೇ ಇದ್ದರು. ಅದ್ರಾಗ ನಾವ್ಯಾರೂ ಕೈ ಆಡಿಸಿಲ್ಲ. ಅವರೇ ಅದ ಇದ್ದಂಥವ್ರು ನಾಗಮೋಹನ್ ದಾಸ್ ವರದಿನೂ ಅವರೇ ರಚನೆ ಮಾಡಿದವರು. ಈಗ ಯಾಕೆ ಅದಕ್ಕೆ ತಕರಾರ? ನನ್ನ ಪ್ರಶ್ನೆ. ನಮ್ಮವ್ರು ಯಾರೂ ಇಲ್ಲ, ನೀವೇ ಮಾಡಿದಂಥ ನಾಗಮೋಹನ್ ದಾಸ್ ಅವರಿಗೆ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಮಾದಿಗರಿಗೆ ಅಂದ್ರೆ ಎಡಗೈಯವರಿಗೆ ಹೆಚ್ಚು ಕೊಡ್ತೀನಿ, ಪಾಲು ಹೆಚ್ಚು ಹೋಗುತ್ತಾ ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಟುಕೊಂಡು ಈಗೇನು ಹುನ್ನಾವರ ನಡೆದಂದ್ರೆ ಈ ಸಮಿತಿ ನಾಗಮೋಹನ್ ದಾಸ್ ಸಮಿತಿಯನ್ನು ಮುಂದೂಡಬೇಕು ಅನ್ನೋದು ಒಂದು. ಎರಡನೇದಾಗಿ ನಾಗಮೋಹನ್ ದಾಸ್ ಆಯೋಗದ ಶಿಫಾರಸಿನ ಆದಿ ಕರ್ನಾಟಕದಲ್ಲಿ ಆದಿ ಕರ್ನಾಟಕ ಜನಸಂಖ್ಯೆ 1,47,199 ಅದ.
ಆದಿ ದ್ರಾವಿಡ ಜನಸಂಖ್ಯೆ 3,20,641 ಅದರ. ಆದಿ ಕರ್ನಾಟಕ ಜನಸಂಖ್ಯೆ 7,114 ಅದರ. ಇದನ್ನು ಈ ಪ್ರವರ್ಗದಲ್ಲಿ ಗುರುತಿಸಲಾಗಿದೆ. ಅಂದ್ರೆ ನಮ್ಮ ಜಾತಿಯ ಜನಸಂಖ್ಯೆ ಎಡ ಪಂಗಡದವರ ಜನಸಂಖ್ಯೆಯನ್ನು ಕಡಿಮೆ ಮಾಡುವಗೋಸ್ಕರವಾಗಿ ಬಲ ಇವರು ಅವ್ರೇನು ಮಾಡ್ಯಾರ ಅಂದ್ರೆ ಜನಸಂಖ್ಯೆಯನ್ನು ವರ್ಗೀಕರಣ ಮಾಡುವಲ್ಲಿ ವ್ಯತ್ಯಾಸಗಳನ್ನು ಮಾಡಿ ನಮಗೆ ತೋರಿಸ್ತಾರೆ. ನಮ್ಮದ್ರಲ್ಲಿ ಯಾವುದೇ ವ್ಯತ್ಯಾಸವಾಗಿಲ್ಲ, ನಾವು ಕರೆಕ್ಟ್ ಇದೀವಿ. ಜನಸಂಖ್ಯೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರುವುದರಿಂದ.